Hi, hello, welcome back to my YouTube channel. ನನ್ನ ಹೆಸರು ರಾಜು ಅಂತ. ಸೊ ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಸೊ ನೀವು ನೋಟಿಫಿಕೇಷನ್ ಆಗ್ತಿದೆ, ಸೊ ತುಂಬ ಚೆನ್ನಾಗಿ ಓದಿರಿ ಅಂತ. ಸೊ ಅದೇ ಥರ ನೋಟಿಫಿಕೇಷನ್ ಕೂಡ ಆಯಿತು. ಬಟ್ ಅಂದರೆ ನೋಟಿಫಿಕೇಷನ್ ಆಗಿಲ್ಲ, ಬಟ್ ಯಾವ್ಯಾವ ಡಿಸ್ಟಿಕಲ್ಲಿ ಎಷ್ಟೆಷ್ಟು ವೇಕೆನ್ಸೀಸು ಪೋಸ್ಟ್ ಇದೆ ಅಂತ ಅದನ್ನು ನೋಟಿಫಿಕೇಷನ್ ಎಲ್ಲ ಫ್ಯಾಕ್ಸ್ ಬಿಟ್ಟಿದ್ದಾರೆ. ಸೊ ನೀವೆಲ್ಲ ನೋಡಿರ್ಬೋದು ಟೆಲಿಗ್ರಾಮು ಮತ್ತು ಯೂಟ್ಯೂಬಲ್ಲೆಲ್ಲ. ಸೊ ಇವಾಗ ಏನು ಮಾಡ್ತೀರಿ ಗೊತ್ತಾ? ಎಕ್ಸಾಮ್ ಸ್ಟಾರ್ಟ್ ಆಯ್ತು ಅಂತ ಎಲ್ಲರೂ ಆಲ್ಮೋಸ್ಟು 99% ಎಲ್ಲ ಹುಡುಗರು ಏನು ಮಾಡ್ತಿದ್ದಾರೆ, ಇದನ್ನು ತುಂಬ ಯೂಸ್ಫುಲ್ ಆಗುತ್ತೆ ವಿಡಿಯೋ. ಸೊ ಎಲ್ಲರೂ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕಳಿಸ್ರಿ. ಯಾಕಂದರೆ ಇವಾಗ ಎಕ್ಸಾಮ್ ಕಾಲ್ಫಾರ್ಮ್ ಆಯಿತು ಅಥವಾ ಎಕ್ಸಾಮು ಫ್ಯಾಕ್ಸ್ ಬಂತು ಅಂತ ಹೇಳ್ಬಿಟ್ಟು 99% ಹುಡುಗರು 8 ತಾಸು, 10 ತಾಸು ಹಂಗೆಲ್ಲ ಧಾರವಾಡ, ಬೆಂಗಳೂರು ಅಂತೆಲ್ಲ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಮೇನಾಗಿ ಫಿಸಿಕಲ್ನ ಈಗ ಫಿಸಿಕಲ್ ಇರೋದ್ರಿಂದ, ಪೊಲೀಸ್ ಡಿಪಾರ್ಟ್ಮೆಂಟ್ ಎಕ್ಸಾಮು ಫಿಸಿಕಲ್ ಇರೋದ್ರಿಂದ ಫಿಸಿಕಲ್ ಪ್ರಾಕ್ಟೀಸ್ ಮಾಡೋದ್ರ ಕಡೆ ಗಮನ ಯಾರು ಕೊಡಲ್ಲ. ಸೊ ಎಕ್ಸಾಮ್ ತುಂಬ ಸ್ಕೋರ್ ಮಾಡಿಬಿಟ್ಟು ಆಮೇಲೆ ಎಕ್ಸಾಮ್ ಒಳ್ಳೆ ಸ್ಕೋರ್ ಮಾಡಿ ನೆಕ್ಸ್ಟ್ ಫಿಸಿಕಲಲ್ಲಿ ಫೇಲ್ ಆಗಿ, ಸೊ ಕಡಿಮೆ ಮಾರ್ಕ್ಸ್ ಇರೋರು ಸೆಲೆಕ್ಷನ್ ಆಗಿರ್ತಾರೆ. ಸೊ ಪೇಪರ್ನ ಒಳ್ಳೆ ಟಫಾಗಿ ಓದಿದ್ದೆ, ಬಟ್ ನೆಕ್ಸ್ಟ್ ಸೆಲೆಕ್ಷನ್ ಆಗಿಲ್ಲ, ಈ ಥರ ಅನ್ಕೊಂತಿರ್ತಾರೆ. ಸೊ ನೀವು ತುಂಬ ಜನ ಫಿಸಿಕಲಲ್ಲಿ ಫೇಲ್ ಆಗ್ತಾರೆ. ಸೊ ಲಾಸ್ಟ್ ಟೈಮ್ ಫಿಸಿಕಲ್ ನೋಡ್ಬೋದು, 30 ಜನ ಓಡೋಕೆ ಬಿಟ್ಟರೆ, ಸೊ ಅದರಲ್ಲಿ ಒಂದು 6 ಜನ 7 ಜನ ಮಾತ್ರ ಫಿಸಿಕಲ್ ಕ್ಲಿಯರ್ ಆದರು. ನಮ್ಮ ಬ್ಯಾಚಲ್ಲೇ ಫಿಸಿಕಲ್ನ ಬಿಟ್ಟಾಗ 10, ಅಂದರೆ ಇಲ್ಲಿ ಕಮ್ಮಿ ಪೋಸ್ಟ್ ಇತ್ತು ವಿಜಯನಗರದಲ್ಲಿ. ಕಮ್ಮಿ ಪೋಸ್ಟ್ ಇರೋದ್ರಿಂದ 10 ಜನನ ಹಂಗತ್ತೆ 20 ಜನ ಫಿಸಿಕಲ್ ಬಿಟ್ಟರೆ ಇಬ್ಬರು ಅಥವಾ 3 ಜನ ಮಾತ್ರ ಕ್ಲಿಯರ್ ಆದರು. ಸೊ ತುಂಬ ಹುಡುಗರು 80ರ ಮ್ಯಾಗಲೇ ಸ್ಕೋರ್ ಮಾಡಿ 75+ ಸ್ಕೋರ್ ಮಾಡಿದ್ರೆಲ್ಲ ಫಿಸಿಕಲ್ ಫೇಲ್ ಆದರು. ಸೊ ನೀವು ಯಾರೆಲ್ಲ ಇವಾಗ ಆರಾಮಾಗಿ ಓಡ್ತೀನಿ, ಆರಾಮಾಗಿ ಪ್ರಾಕ್ಟೀಸ್ ಮಾಡ್ತೀನಿ ಅನ್ಕೊಂಡಿದ್ದೀರಲ್ಲ, ಸೊ ಫುಲ್ಲು ಟೈರ್ಡ್ ಆಗುತ್ತೆ ಲಾಸ್ಟ್ ಟೈಮ್ ಒಂದಟ್ಟಿಗೆ ಫಿಸಿಕಲ್ ಕಾಲ್ ಫಾರಮ್ ಆದಾಗ. ನಿಮ್ಗೆ ET PST ನಿಮ್ಗೇನಾದರೂ ಮೆಸೇಜ್ ಬಂದಾಗ ಆ ಟೈಮಲ್ಲಿ ಏನಾದರೂ ನೀವು ಪ್ರಾಕ್ಟೀಸ್ ಮಾಡೋಕೆ ಹೋದರೆ ನಿಜವಾಗ್ಲೂ ಅಂದ್ರೆ ಆ ಫಿಸಿಕಲ್ ಎಕ್ಸಾಮ್ನ ಕ್ಲಿಯರ್ ಮಾಡೋಕ್ಕಾಗಲ್ಲ. ಸೊ ಈಗಲಿಂದ ಯಾರೆಲ್ಲ ಬೋತ್ ಅಂದರೆ ಸ್ಟಡಿ ಮಾಡೋದು ಮತ್ತು ಮಾರ್ನಿಂಗ್ ವರ್ಕೌಟ್ ಮಾಡೋದು, ರನ್ನಿಂಗ್ ಮಾಡೋದು, ಒಂಥರ ವೆಲ್ ಫೋಕಸ್ ಆಗಿ ಯಾರೆಲ್ಲ ಸ್ಟಡಿ ಮಾಡ್ತಿರಲ್ಲ ಅವ್ರು ಮಾತ್ರ ಈ ಎಕ್ಸಾಮ್ನ ಕ್ಲಿಯರ್ ಮಾಡ್ತೀರಾ. ಸೊ ಕೇವಲ ಎಕ್ಸಾಮ್ ಮಾತ್ರ ಓದಿದ್ರೆ ಡೆಫಿನೆಟ್ಲಿ ಈ ಸರ್ತಿನೂ ಎಕ್ಸಾಮ್ ಕ್ಲಿಯರ್ ಆಗಲ್ಲ. ಸೊ ಅದಕ್ಕೋಸ್ಕರ ಮಿಸ್ಟೇಕ್ನ ಈ ಮತ್ತು ಎಕ್ಸಾಮ್ ಆದಮೇಲೆ ಫಿಸಿಕಲ್ ಫೇಲ್ ಆಗಿಬಿಟ್ಟು ಆವಾಗ ನೀನು ರಿಯಲೈಸ್ ಮಾಡ್ಕೊಂಡ್ರೆ ನಿಜವಾಗ್ಲೂ ಅದು ಉಪಯೋಗ ಆಗಲ್ಲ. ಸೊ ಇವಾಗಲಿಂದ ಯಾರು ಅರ್ಥ ಮಾಡ್ಕೊಂಡು ಇವಾಗಲೇ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡ್ತಾರೆ, ಅವರು ಡೆಫಿನೆಟ್ಲಿ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರಿರುತ್ತೆ. ಸೊ ಈ ಟೈಮಲ್ಲಿ ಬೇರೆ ಅನಾವಶ್ಯಕ ವಿಚಾರಗಳ ಬಗ್ಗೆ ತಲೆ ಕೆಡ್ಸ್ಕೊಂಡ್ಲಾರ್ದೆ ನೀವು ಲೈಫಲ್ಲಿ ಒಂದು ಸರ್ತಿ ಸಕ್ಸಸ್ ಆದರೆ ಆಮೇಲೆ ನಿಮ್ಮನ್ನು ನೋಡ್ತಕ್ಕಂಥ ದೃಷ್ಟಿನೇ ಬೇರೆ ಆಗುತ್ತೆ. ಸೊ ನಾನು ಯೂಟ್ಯೂಬ್ ವೀಡಿಯೋ ಮಾಡ್ತಿರೋದು ವಸ್ತು, ಬಟ್ ನಾನು ಹೇಳಕೊಂಟಿರೋ ವಿಷಯ ನೀವು ತುಂಬ ದೊಡ್ಡದು. ಅಂದರೆ ನಿಮ್ಮ ಕೆಲವೊಬ್ಬರ ಲೈಫಲ್ಲಿ ಇದು ಒಂಥರ ಪ್ಲಸ್ ಪಾಯಿಂಟ್ ಆಗುತ್ತೆ. ಸೊ ನಾನು ಯಾರಾದರೂ ಒಬ್ಬರು ನೋಡ್ಬಿಟ್ಟಿದ್ರೆ ಅಳವಡಿಸ್ಕೊಂಡು ಅವರು ಏನಾದರೂ ಸೆಲೆಕ್ಷನ್ ಆದರೆ ಅವ್ರ ಫ್ಯಾಮಿಲಿ ಚೆನ್ನಾಗಿದ್ದರೆ, ಸೊ ನಾನು ಈ ಥರ ವೀಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡಿದ್ದಕ್ಕೂ ಒಂದು ಅಂದರೆ ನನ್ನ ಟೈಮ್ನ ವ್ಯಾಲ್ಯೂಯಬಲ್ ಟೈಮ್ನ ಈ ಥರ ವೀಡಿಯೋ ಮಾಡೋಕೆ ಕೊಟ್ಟಿದ್ದಕ್ಕೂ ಒಂದು ಸಾರ್ಥಕ ಆಯಿತು ಅಂತ ಅನ್ಕೊತೀನಿ. ಸೊ ಹಂಗಾಗಿ ಯಾರೆಲ್ಲ ಓದ್ತಿದ್ದೀರಲ್ಲ, ಇವಾಗ ಯಾವ್ಯಾವ ಡಿಸ್ಟಿಕಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಇದೆ ಅಂತ ನೋಡಿಕೊಂಡು ಅದ್ರ ಜೊತೆ ಜೊತೆನೇ ಓದ್ಕೊಳ್ಳೋದ್ರ ಜೊತೆಗೇ ಫಿಸಿಕಲ್ ಪ್ರಾಕ್ಟೀಸ್ ಮಾಡಿ. ಸೊ ನಿಮ್ಮ ಫಿಸಿಕಲ್ ಹೆಲ್ತ್ ಎಷ್ಟು ಚೆನ್ನಾಗಿರುತ್ತೆ ಅಷ್ಟು ನಿಮ್ಮ ಫೋಕಸ್ ಕೂಡ ಇರುತ್ತೆ.
ಬೇರೆ ಅನಾವಶ್ಯಕ ವಿಚಾರಗಳನ್ನ ಬಿಟ್ಟು ಓದೋದ್ರ ಕಡೆ ಗಮನ ಕೊಡಿ ಮತ್ತು ಫಿಸಿಕಲ್ನು ಜೊತೆ ಜೊತೆ ಪ್ರಾಕ್ಟೀಸ್ ಮಾಡಿ. ಸೊ 6.5 ನಿಮಿಷದಲ್ಲಿ ಓಡೋದಂದರೆ ಸುಮ್ಮನೆ, 1600 ಮೀಟ್ರ್ ಓಡೋದಂದರೆ ಸುಮ್ಮನೆ ಅಲ್ಲ. ನೀವು ಹೋಗ್ತಾ ಹೋಗ್ತಾ ಏಜ್ ಆಗಿರುತ್ತೆ. ಸೊ ನಿಮ್ಮ ಮೈಂಡು ಓದೋದ್ರ ಕಡೆ ಫುಲ್ಲು ಸ್ಟ್ರಾಂಗ್ ಆಗಿರುತ್ತೆ. ಬಟ್ ರಿಪೀಟ್ ಮಾಡಿ ಮಾಡಿ ಓದೋದು, ಬಟ್ ಫಿಸಿಕಲ್ಲು ಸ್ಟ್ರೆಂತ್ ಕಡಿಮೆ ಆಗಿರುತ್ತೆ. ಸೊ ಹಂಗಾಗ್ಬಿಟ್ಟು ಮೋಸ್ಟ್ ಪ್ರಾಕ್ಟೀಸ್ ಮಾಡಿ. ಸೊ ಯಾರಿಗೆಲ್ಲ ಏಜು ಕ್ರಾಸ್ ಆಗಿದೆ ಅಲ್ಲ, ಅವ್ರು ಮ್ಯಾಕ್ಸಿಮಮ್ಮು ಓಡೋದ್ರ ಕಡೆ ಗಮನ ಕೊಡಿ. ಒಳ್ಳೊಳ್ಳೆ ಆಹಾರ ತಿನ್ನಿರಿ ಮತ್ತು ಫೋಕಸ್ಡ್ ಆಗಿ ಓದ್ರಿ. ಯಾವುದೇ ನೆಗೆಟಿವ್ ಆಲೋಚನೆ ಮಾಡೋಕೆ ಹೋಗ್ಬೇಡ್ರಿ. ಈ ಸರ್ತಿ ಆಗಿಲ್ಲ ಅಂದರೆ ನಂದು ಏಜ್ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಸೊ ಈ ಸರ್ತಿ ನಂದು ಹಾಗೆ ಆಗುತ್ತೆ, ಆಗ ಮಾಡ್ಕೊಂಡೆ ಮನೆಗೆ ಹೋಗ್ತೀನಿ ಅಂತ ಪಾಸಿಟಿವ್ ಥಿಂಕ್ ಮಾಡ್ತಾ ಓದ್ರಿ. ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಆಲ್ the best. ಯಾರ್ಯಾರು ಓದ್ತಿದ್ದಾರೋ ಅವ್ರಿಗೆಲ್ರಿಗೂ all the best. Thank you so much for this watching video. Last time video ಹಾಕಿದ್ದೆ, ಬಟ್ ಅದು ಒಂದು 11,000 ಹಂಗತ್ತೆ ವ್ಯೂಸ್ ಬಂದಿತ್ತು. ಬಟ್ ಸಬ್ಸ್ಕ್ರೈಬ್ ಮಾತ್ರ ಯಾರೂ ಮಾಡಿದ್ದಿಲ್ಲ. ಸೊ ಈಗೀಗ ವೀಡಿಯೋಸ್ ಸ್ಟಾರ್ಟ್ ಮಾಡ್ತಿರೋದ್ರಿಂದ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ನನಗೂ ಒಂಥರ ಎನ್ಕರೇಜ್ ಸಿಕ್ಕಂಗೆ ಆಗುತ್ತೆ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಅಟ್ಲೀಸ್ಟ್ ಒಂದು 100 ಜನನಾದರೂ ಈ ವೀಡಿಯೋಸ್ ನೋಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅನ್ಕೊತೀನಿ. ನನ್ನ ಮಾತಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕ್ಷಮಿಸಿ ಅಂತ ಹೇಳ್ತೀನಿ. Thank you so much. ನನ್ನ ಹೆಸರು ರಾಜು ಅಂತ. ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಬಾಯ್. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.